A one T V news ವೀಕ್ಷಕರಿಗೆ ಸ್ವಾಗತ. ಮುರುಗಮಲ್ಲ ಗ್ರಾಮದಲ್ಲಿ ಸಿಎಲ್ ಟೂ ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಎನ್ಒಸಿ ನೀಡಿರುವ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಪರ ಮತ್ತು ವಿರೋಧ. ಮುರುಗಮಲ್ಲ ಗ್ರಾಮದಲ್ಲಿ ಸಿಎಲ್ ಟೂ ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಲೈಸೆನ್ಸ್ ಪಡೆಯುವ ಸಲುವಾಗಿ ಗ್ರಾಮ ಪಂಚಾಯಿತಿಯಿಂದ ನೀಡಿರುವ ನಿರೀಕ್ಷಣಾ ಪತ್ರದ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಪರ ಮತ್ತು ವಿರೋಧ ವ್ಯಕ್ತಪಡಿಸಿರುವ ಘಟನೆ ನಡೆಯಿತು. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮದ ಬ್ರೀಡಿಂಗ್, ಬೋರ್ಡಿಂಗ್ ಮತ್ತು ಲಾಡ್ಜಿಂಗ್ ಕಟ್ಟಡದಲ್ಲಿ ಸಿಎಲ್ ಟೂ ಬಾರ್ ಮತ್ತು ರೆಸ್ಟೋರೆಂಟ್ ನಡೆಸಲು ಲೈಸೆನ್ಸ್ ಪಡೆಯುವ ಸಲುವಾಗಿ ಪುಷ್ಪ ಕೊಂ ಜಗದೀಶ್ ಎಂಬುವವರು ನಿರೀಕ್ಷಣಾ ಪತ್ರ ನೀಡಲು ಕೋರಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕಚೇರಿಗೆ ಮನವಿ ಸಲ್ಲಿಸಿದ್ದು, ಈ ಬಗ್ಗೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಸದರಿ ಸ್ವತ್ತಿನಲ್ಲಿ ಸಿಎಲ್ ಟು ಸ್ಥಾಪನೆ ಮಾಡಿಕೊಳ್ಳಲು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ಆಕ್ಷೇಪಣೆ ಇರುವುದಿಲ್ಲ ಎಂಬುದಾಗಿ ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನಿಸಿ ಅನುಮೋದಿಸಿ ಪುಷ್ಪ ಅವರಿಗೆ ನಿರೀಕ್ಷಣಾ ನಿರಾಕ್ಷೇಪಣಾ ಪತ್ರ ವಿತರಿಸಲು ಒಮ್ಮತದ ನಿರ್ಣಯವನ್ನು ಅಂಗೀಕರಿಸಿ ಅನುಮೋದಿಸಿ ಸಭೆ ನಿರ್ಣಯಾನುಸಾರ ನಿರಾಕ್ಷೇಪಣಾ ಪ್ರಮಾಣ ಪತ್ರವನ್ನ ನೀಡಿರುತ್ತಾರೆ. ಗ್ರಾಮ ಪಂಚಾಯಿತಿಯಿಂದ ಮುರುಗಮಲ್ಲ ಗ್ರಾಮದಲ್ಲಿ ಸಿಎಲ್ ಟು ಮತ್ತು ರೆಸ್ಟೋರೆಂಟ್ ನಡೆಸಲು ಅಕ್ರಮವಾಗಿ ಲೈಸೆನ್ಸ್ ಕೊಟ್ಟಿರುವುದನ್ನು ರದ್ದು ಮಾಡಲು ಕೋರಿ ಹತ್ತು ಜನ ಗ್ರಾಮ ಸದಸ್ಯರು ಹಾಗೂ ಕೆಲ ಗ್ರಾಮಸ್ಥರು ತಾಲೂಕು ಪಂಚಾಯಿತಿ ಇಒ ಅವರಿಗೆ ದೂರು ನೀಡಿರುತ್ತಾರೆ. ಈ ದೂರಿನ ಅನ್ವಯ ತಾಲೂಕು ಪಂಚಾಯಿತಿ ಇಒ ಅವರು ಆಡಳಿತಾತ್ಮಕ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ತಕ್ಷಣವೇ ಜಾರಿಗೆ ಬರುವಂತೆ ಈಗಾಗಲೇ ನೀಡಿರುವ ಎನ್ಒಸಿಯನ್ನ ರದ್ದುಪಡಿಸಲು ಸೂಚಿಸಿರುವ ಹಿನ್ನೆಲೆಯಲ್ಲಿ ಸೋಮವಾರ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಒಂಬತ್ತು ಜನ ಸದಸ್ಯರು ಸಿಎಲ್ ಟುಗೆ ನೀಡಿರುವ ಎನ್ಒಸಿಯನ್ನ ರದ್ದುಗೊಳಿಸುವಂತೆ ಒತ್ತಡ ಹೇರಿದರೆ, ಇಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯರು ಸಿಎಲ್ ಟು ಪರವಾಗಿ ಮಾತನಾಡಿ ಸಿಎಲ್ ಟು ಎನ್ಒಸಿಯನ್ನ ರದ್ದುಪಡಿಸುವುದಾದರೆ ಈ ಹಿಂದೆ ಮುರುಗಮಲ್ಲ ಕ್ರಾಸ್ನಲ್ಲಿ ಸಿಎಲ್ ಟು ನೀಡಿರುವ ಅನುಮತಿಯನ್ನ ಕೂಡ ರದ್ದುಗೊಳಿಸಬೇಕೆಂದು ಅಧ್ಯಕ್ಷರ ಮೇಲೆ ಒತ್ತಡ ಹೇರಿದ ಘಟನೆ ನಡೆಯಿತು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಕಿ ಅನ್ಸರ್ ಖಾನ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಮಾರ್ಚ್ ಇಪ್ಪತ್ತೊಂದರಂದು ನಡೆದ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಚರ್ಚೆಯಾಗಿ ಸದರಿ ಸಂಸತ್ತಿನಲ್ಲಿ ಸಿಎಲ್ ಟು ಸ್ಥಾಪನೆ ಮಾಡಿಕೊಳ್ಳಲು ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ಆಕ್ಷೇಪಣೆ ಇರುವುದಿಲ್ಲ ಎಂಬುದಾಗಿ ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನಿಸಿ ಅನುಮೋದಿಸಿ ನಿರೀಕ್ಷೇಪಣಾ ಪತ್ರವನ್ನ ಕೊಟ್ಟಿದ್ದೇವೆ. ಆದರೆ ನಿರೀಕ್ಷೇಪಣಾ ಪತ್ರವನ್ನ ಕೊಟ್ಟ ಮೇಲೆ ಪಂಚಾಯಿತಿ ಯಾವುದೇ ಸದಸ್ಯರ ವಿರೋಧದ ಬಗ್ಗೆ ಮಾತನಾಡಿರಲಿಲ್ಲ. ಆದರೆ ಪಂಚಾಯಿತಿ ಪಿಡಿಒ ಅವರು ಅರ್ಜಿದಾರರೊಂದಿಗೆ ಅಕ್ರಮವಾಗಿ ಕೆಲವು ಆಮಿಷಗಳಿಂದ ಭ್ರಷ್ಟಾಚಾರಕ್ಕೆ ಒಳಗಾಗಿ ಎನ್ಒಸಿ ನೀಡಿದ್ದಾರೆ.
ಎಂದು ಆರೋಪಿಸಿರುವುದು ಸುಳ್ಳು. ಎಲ್ಲಾ ಸದಸ್ಯರ ಒಪ್ಪಿಗೆ ಮೇರೆಗೆ ಸಭೆಯಲ್ಲಿ ಒಮ್ಮತದ ತೀರ್ಮಾನ ತೆಗೆದುಕೊಂಡು ಸಿಎಲ್ ಸ್ಥಾಪನೆ ಮಾಡಲು ಎನ್ಒಸಿ ನೀಡಿದ್ದೇವೆ ಎಂದರು. ಈ ಸಭೆಯಲ್ಲಿ ಈ ಸಂದರ್ಭದಲ್ಲಿ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಪಿಡಿಒ ಸುರೇಶ್ ಸೇರಿದಂತೆ ಎಲ್ಲಾ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಸಾಮಾನ್ಯ ಸಭೆ ವಿಶೇಷವಾಗಿ ಪಂಚಾಯತಿ ಕೆಲವರು ಹತ್ತು ಜನ ಸದಸ್ಯರು ಸಿ ಎಲ್ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಟ್ಟಿದ್ದಾರೆ. ಅದನ್ನು ವಜಾ ಮಾಡಬೇಕು, ನಮ್ಮ ಗಮನಕ್ಕೆ ಬರದೆ ಇದನ್ನು ಪಿ ಡಿ ಒ ಅವರು ದುಡ್ಡು ದುಡ್ಡಿಗೆ ಆಮಿಷ ಪಡೆದು ಈ ಕೆಲಸ ಮಾಡಿದ್ದಾರೆ ಅಂತ ಅವರ ಮೇಲೆ ಇ ಒ ಅವರಿಗೆ ದೂರು ಕೊಟ್ಟಿದ್ರು. ಆ ದೂರಿನ ಪ್ರಕಾರ ಪಂಚಾಯತಿಗೆ ಬಂದಾಗ ಅದನ್ನು ನಾವು ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ಸಾಮಾನ್ಯ ಸಭೆ ಇಕ್ಕಿದ್ರು. ಈ ಸಾಮಾನ್ಯ ಸಭೆಯಲ್ಲಿ ಏನು ಅವರು ಎನ್ ಒ ಸಿ ಕೊಟ್ಟಿದ್ದಾರೆ, ಇದು ಪಿ ಡಿ ಒ ಮೇಲೆ ಹೇಳೋದು ಅಪವಾದ ಮಾಡೋದು ಅದು ಸುಳ್ಳಾಗಿರುತ್ತೆ. ಯಾಕಂದರೆ ಇಪ್ಪತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದಕ್ಕೆ ಸಾಮಾನ್ಯ ಸಭೆಯಲ್ಲಿ ನಡೆದು ಅದರಲ್ಲಿ ಸಿ ಎಲ್ ಸೆವೆನ್ಗೆ ಎನ್ ಒ ಸಿ ಕೊಡೋಕ್ಕೆ ತೀರ್ಮಾನ ಎಲ್ಲರಿಂದ ತಗೊಂಡಿರ್ತಾರೆ. ಸದ್ಯಕ್ಕೆ ಇವಾಗ ಪಿ ಡಿ ಒ ಮೇಲೆ ಆರೋಪ ಮಾಡಿರೋದು ಸುಳ್ಳಾಗಿರುತ್ತೆ. ಆ ವಿಚಾರಣೆಗೋಸ್ಕರ ಇವರು ವಿಚಾರಣೆ ಮಾಡೋವರು ನನ್ನ ಗಮನ ಬಂದಾಗ ಬಂದಂಗೆ ಇವ್ರಿಗೆ C L seven N O C ಕೊಟ್ಟ ಮೇಲೆ ನಾಲ್ಕೈದು ಮೀಟಿಂಗ್ ನಡೆದಿದೆ. ಅದರಲ್ಲಿ ವಿಚಾರಣೆ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಬರದೇ ಇರೋ ಸದಸ್ಯರು ವಿಚಾರಣೆ ಮಾಡಿಲ್ಲ. ಇವಾಗ ಇ ಒ ಅವ್ರಿಗೆ ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನಾವು ಇವತ್ತು ಸಾಮಾನ್ಯ ಸಭೆಗೆ ಕರೆದಿದ್ವು. ಸಾಮಾನ್ಯ ಸಭೆಯಲ್ಲಿ ಎಲ್ಲ ಚರ್ಚೆ ಮಾಡಿದ್ದೀವಿ. ಚರ್ಚೆ ಮಾಡಿದಾಗ ಒಂಬತ್ತು ಜನ ಅದನ್ನು ಬೇಡ, ಅಲ್ಲಿ ಬೇಡ ಅಂತ ತೀರ್ಮಾನ ತಗೊಂಡಿದ್ದಾರೆ. ಇನ್ನಿಬ್ಬರು ನೀವು ಕೊಳ್ಳೇಬೇಕು, ಇಲ್ಲದಿದ್ರೆ ಎಲ್ಲ ಬೇರೆದನ್ನು ವಜಾ ಮಾಡಿ, ಇದನ್ನು ಮೊದಲು ಮಾಡಿದಾರಲ್ಲ ಅದನ್ನು ವಜಾ ಮಾಡಿ, ಇದು ರಾಜಕೀಯವಾಗಿ ಇಲ್ಲೆಲ್ಲ ಕೆಲಸಗಳ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ರು. ಆವಾಗ ಅವ್ರು ನಾನು ಹೇಳಿದೆ, ನೋಡಿ ಪಂಚಾಯತಿಲಿ ರಾಜಕೀಯ ಅನ್ನೋದು ಬರೋದಿಲ್ಲ, ನೀವು ಆ ಮಾತು ಹೇಳಬೇಡಿ, ನೀವು ಇಬ್ಬರು ಕೊಡಿ ಅಂತ ಹೇಳ್ತಾರೆ, ಒಂಬತ್ತು ಜನ ಕೊಡ್ತಾ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಏನು ಇವು ಅವ್ರು ನಮ್ಮ ಲೆಟ್ರ್ ಹಾಕಿದ್ದಾರೆ ಪಂಚಾಯತಿಯಲ್ಲಿ. ನಾನು ಇವಾಗ ನಾನೇನು ತೀರ್ಮಾನ ತಗೊಂಡಿದ್ದೀನಿ ಅಂದರೆ, ನೀವು ವಜಾ ಮಾಡಿ, ಇವ್ರು ವಜಾ ಮಾಡಬೇಡಿ ಅಂತ ನಾವು ಒಂದು ತೀರ್ಮಾನದಲ್ಲಿ ಆ ಟೈಮಲ್ಲಿ ಮಾಡಿದ್ದೀವಿ. ಇದು ಸರಿ ಇಲ್ಲ ಅಂತ ನೀವು ಹೇಳಿದಾಗ ಇದನ್ನು ನಾನು ಯುವ ಸಾಹೇಬರಿಗೆ ಲೆಟ್ರ್ ಹಾಕಿ ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ತಿಳಿಸಿದ್ದೀನಿ. ಅಧ್ಯಕ್ಷರಾಗಿ ನಾನು ಯಾಕಂದರೆ ನಾನು ತೀರ್ಮಾನ ಕೊಡಬೇಕು ಕೊಡಬಾರ್ದು ಅಂತ ನಾನು ಅಧ್ಯಕ್ಷ ನಾನಾಗಿ ತೀರ್ಮಾನ ತಗೊಂಡಿಲ್ಲ. ಯಾಕಂದರೆ ಮೊದಲೇ ನಾನು ತೀರ್ಮಾನ ತಗೊಂಡಿದ್ದೀನಿ, ಕೊಟ್ಟಿದ್ದೀನಿ. ಇವಾಗ ಬೇಡ ಅಂತ ನಾನು ತೀರ್ಮಾನ ತಗೊಳ್ಳೋ ಪಂಚಾಯತಿ ಎಲ್ಲಿ ನಾನು ಇದು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಮ್ಮ ಮೇಲೆ ಮೇಲ್ದರ್ಜೆ ಅವರಿದ್ದಾರೆ. ಇದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇದರಲ್ಲಿ ಏನನ್ನ ಇದ್ದಿದ್ರೆ ಅವರು ತಗೋಬಹುದು, ಅವ್ರಿಗೊಂದು ರೈಟ್ಸ್ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಅಂತ ಮಾಡಿದ್ರು.
ಈ
ಆದರೆ ಅವ್ರ ಕೋರಮ್ ಇತ್ತು, ಕೋರಮಲ್ಲಿ ಕೊಟ್ಟಿದ್ದೀವಿ. ಇದಕ್ಕೂ ಕೋರಮ್ ಇತ್ತು, ಇದಕ್ಕೂ ನಾವು ಕೋರಮಲ್ಲಿ ಕೊಟ್ಟಿದ್ದೀವಿ.
ಹಂಗಾದ್ರೆ ಈಗ
ಕೆಲವರು ಸದಸ್ಯರು ಈ ವಜಾ ಮಾಡಿದ್ರೆ ಎರಡೂ ಮಾಡಿ, ಇಲ್ಲಿದ್ರೆ ಕೊಡಿ ಅಂತ ಕೆಲವು ಸದಸ್ಯರು ಹೇಳ್ತಾ ಇದ್ದಾರೆ. ಕೆಲವು ಸದಸ್ಯರು ಇಲ್ಲ ಅಲ್ಲಿ ಕೊಡಬೇಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ನಾವು ಏನೇನು ನಡೆದಿದೆ ನಮ್ಮ ಪಂಚಾಯತಿಯಲ್ಲಿ ಅದನ್ನ ಎಲ್ಲ ಹಾಕಿ ಇ ಒ ಸಾಹೇಬ್ರು ಕಳಿಸ್ತಾರೆ. ಅವ್ರೇನ ತೀರ್ಮಾನ ತಗೋಬೇಕು ಅವರು ತಗೋ.
ಅಲ್ಲ
ಪಂಚಾಯತಿನ ಕ್ರಮ ತಗೊಬಂದ್ರೆ ಈ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಇರುತ್ತೆ. ಜನ ಬದುಕಬೇಕಾದ್ರೆ ಅವರು ಒಂದೊಂದು ವೃತ್ತಿಯನ್ನು ಎತ್ಕೊಂಡಿರ್ತಾರೆ. ಆ ವೃತ್ತಿ ಪ್ರಕಾರ ಬಂದು ಪಂಚಾಯತಿಗೆ ನಮ್ಗೆ ಈ ಥರ ಕೊಡಿ ಅಂದರೆ ನಮ್ದೇನು ಕಾನೂನು, ಸರ್ಕಾರದ ಕಾನೂನು ರೀತಿಯಲ್ಲಿ ಏನೈತೆ ಅದು ವೆರಿಫೈ ಮಾಡ್ಕೊಂಡು ನಾವು ಕೊಡಲೇಬೇಕಾಗುತ್ತೆ.
ಅಲ್ಲ
ಇಷ್ಟೇ ಹಾಕು ಆಗುತ್ತೆ. ಕಾರಣ ಯಾರ ಅಂದರೆ ಗಲಭೆ ಆಗುತ್ತೆ ಅಂತ ಗೊತ್ತಿದ್ದು ಇದ್ರ ಕುಡಿದ್ರೆ ಇದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇದ್ದು ಸರ್ಕಾರನೇ ಎಲ್ಲ ಅದನ್ನು ಮಾಡ್ಕೊಳ್ಳಿ ಬಿಡ್ತಾ ಇದ್ರೆ ಅವ್ರದ್ದು ಫಸ್ಟು ಅವರು ಮೇಲೆ ಯೋಚನೆ ಮಾಡಬೇಕಿದೆ. ನಾನು ಸದಸ್ಯ ತೀರ್ಮಾನ ತಗೊಂಡ್ರೆ ನಾವು ಅದರ ಓಕೆ ಅಂದರೆ ನಾವು ಅದು ತೀರ್ಮಾನ ತಗೋಬೇಕಾಗುತ್ತೆ.
ಅಲ್ಲ ನೀವು ಎಲ್ಲ
ಸದ್ಯ ಈಗ ಹತ್ರ ಹತ್ರ ಇನ್ನೂರು ಮೀಟ್ರು.
ನಮ್ಮ ಅವರ ಪ್ರಕಾರ, ಸರ್ಕಾರದ ಪ್ರಕಾರ ಏನು ನಿಯಮಾನುಸಾರಗಳಿದೆ ಆ ಪ್ರಕಾರ ವೆರಿಫೈ ಮಾಡಿ ನಾವು ಅವ್ರಿಗೂ ಕೊಟ್ಟಿದ್ದೀವಿ, ಇವ್ರಿಗೂ ಕೊಟ್ಟಿದ್ದೀವಿ. ಒಳಗಡೆ ಇದ್ರೆ ನಾವು ಕೊಟ್ಟಿಲ್ಲ. ಬೇಕಾದ್ರೆ ಆ ಥರ ಏನಾರ ನಾವು ಮಾಡಿದ್ರೆ ನಮ್ಮ ಮೇಲೆ ಕ್ರಮ ಜಾಸ್ತಿ ಇರೋದು.
ಮತ್ತೊಂದು.
ಬಸ್ಸು ಕೊಟ್ಟಿಲ್ಲ, ನಮ್ಮ ಫಸ್ಟ್ ಹಳೇದಿದೆ, ಕೊಟ್ಟಿಲ್ಲ.
ಎಲ್ಲಿದೆ ಅದು ಇಲ್ಲಿ ಮಾಡಿ.
ಯಾಕಂದ್ರೆ ಅದು ಬಾರ್ ಮಾತ್ರ ಇದೆ, ರೆಸ್ಟೋರೆಂಟ್ ಇಲ್ಲ. ಅವ್ರಿಗೂ ನಾವು ಹಿಂಬಾರ ಕೊಟ್ಟಿದ್ದೀವಿ, ರೆಸ್ಟೋರೆಂಟ್ ಮಾಡಿ ನಿಮಗೂ ಕೊಡ್ತೀವಿ ಅಂತ ಅವ್ರಿಗೂ ಹೇಳಿದ್ದೀವಿ. ಅಂದರೆ ಇಲ್ಲ, ಅದಕ್ಕೆ ನಾವೇನು ಅಪೀಲ್ ಮಾಡೋಕೆ ಹೋಗಲ್ಲ. ನಡ್ಸೋಕಿದೆ. ಒಂದ್ಸಲ ಎನ್ ಒ ಸಿ ತಗೊಂಡ್ರೆ ಬಾರ್ ನಡೆಸ್ತಾ ಇರಬಹುದು. ನಮ್ಮ ಮತ್ತೆ ರಿಟರ್ನ್ ವರ್ಷ ವರ್ಷ ಎನ್ ಒ ಸಿ ತಗೋಬೇಕು. ಎನ್ ಒ ಸಿ ತಗೊಂಡಾಗ ನಾವು ಬಂದಾಗ ಅದನ್ನು ಗಮನಿಸುವೆ, ಅದು ಬಾರ್ ಅಂಡ್ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಇದೆ, ದರ್ಗಾ ಪಕ್ಕದಲ್ಲಿದೆ, ರೆಸ್ಟೋರೆಂಟ್ ನೀವು ಕರೆಕ್ಟಾಗಿ ಮಾಡಿ ನಿಮ್ಗೆ ಎನ್ ಒ ಸಿ ಕೊಡ್ತೀವಿ ಅಂತ ನಾವು ಅವ್ರು ತಿಳಿಸಿದ್ದೀವಿ.